ಎಲ್ಲರಿಗೂ ನಮಸ್ಕಾರ ಇವತ್ತು ಎಲ್ಲ ಮಿತ್ರರು ಎಲ್ಲ ಬಂದಿದ್ದೀರಾ ತುಂಬ ಖುಷಿ ಆಗ್ತಿದೆ ಮಗನೇ ಒಂದು ಸಣ್ಣ ಒಂದು ಫೋಟೋಯಿಂದ ಶುರುವಾಗಿದ್ದಂಥ ಒಂದು ಕಾನ್ಸೆಪ್ಟ್ ನನ್ನದು ಅಣ್ಣ ನನಗೆ ಸಾಂಗ್ ಇದು ತೋರಿಸಿದಾಗ ಫೋಟೋ ತೋರಿಸಿದಾಗ ಈ ಥರ ಒಂದು ಮಾಡ್ಬೋದು ಅಂತ ಹೇಳಿದಾಗ ನಾನು ಒಂದು ಐದಾರು ಲೈನ್ ಬರ್ದೆ ಸೊ ಅದರಲ್ಲಿ ಹುಟ್ಟಿದ್ದು ಚಟ್ಟಂತ ಕೊಟ್ಟರೆ ಮುಟ್ಟ ನೋಡ್ಕೋಬೇಕು ಅಂತ ಹೇಳಿ ತುಂಬ ನಗಡಾಗಿ ತುಂಬ ಮಾಸಾಗಿತ್ತು ಅದು ಅಲ್ಲಿಂದ ಶುರುವಾಗಿ ತುಂಬಾ ಡೆಮೋಸ್ ಮಾಡಿ ಅದಾದ್ಮೇಲೆ ತುಂಬ ಗಳು ಆಲ್ಮೋಸ್ಟ್ ನನ್ನ ಲ್ಯಾಪ್ಟಾಪಲ್ಲಿ ನೋಡಿದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷನ್ ಆಫ್ ಮಗನೇ ಇದೆ ನನ್ನ ಹತ್ರ ಲೈಕ್ ಅಷ್ಟು ಆಗಿ ಆಮೇಲೆ ಇವತ್ತು ಇಲ್ಲಿಗೆ ಬಂದು ನಿಂತಿದೆ ಸಾಂಗ್ ತುಂಬ ಖುಷಿ ಆಗುತ್ತೆ ಕಾಟ ಏನು ಕೊಟ್ಟಿಲ್ಲ ತುಂಬಾ ಎಲ್ಲದಕ್ಕೂ ಸಹಿಸ್ಕೊಂಡು ನನ್ನಿಂದ ಡಿಲೇ ಆದ್ರು ಎಲ್ಲ ಎಲ್ಲರ ಕಡೆಯಿಂದ ಡಿಲೆ ಆದರೂ ತುಂಬಾ ಪೇಶನ್ಸ್ ಇದೆ ಅವರಿಗೆ ತುಂಬಾ ಖುಷಿ ಆಗುತ್ತೆ ಅವ್ರ ಜೊತೆಗೆ ವರ್ಕ್ ಮಾಡಕ್ಕೆ ಅಂತ ಹೇಳಿ ನಿಮ್ಮ ಕುಮಾರ್ ಸಾಂಗ್ ಬರ್ತೀವಿ ಅವರಿಷ್ಟು ಒಂದು ಮೂವತ್ತು ಬರ್ದಿ ಎಲ್ಲರಿಗೂ ಮೊದಲಿಗೆ ನಮಸ್ತೆ ಮೊದ್ಲಿಗೆ ಸಾಂಗ್ ಬಂದು ಒಂದು ದಿನ ನನಗೆ ಈ ಥರ ಒಂದು ಬರಿಬೇಕು ಅಂತ ಹೇಳಿದಾಗ ಸರಿ ಆಯ್ತು ಅಂದ್ಬಿಟ್ಟು ಓಕೆ ತಗಡ್ಡೆ ಫಸ್ಟ್ ಮಗನೇ ಅಂತ ಒಂದಿತ್ತು ಅದಾದ್ಮೇಲೆ ಓಕೆ ರ್ಯಾಪ್ ಅಂದ್ಬಿಟ್ಟು ಬರ್ದೆ ಆಕ್ಚುಲಿ ಸಂತೋಷ್ ನನಗೆ ತುಂಬ ಹಳೆ ಫ್ರೆಂಡು ಓಕೆ ಅವ್ನು ಕಷ್ಟದಲ್ಲಿ ನಾನು ಇದ್ದೀನಿ ನನ್ನ ಕಷ್ಟದಲ್ಲಿ ಅವನು ಇದ್ದಾನೆ ಸೊ ಅದಕ್ಕೆ ನಾವು ಇಬ್ಬರು ಜೊತೆ ಓಕೆ ಇಷ್ಟೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಒಳ್ಳೇದಾಗಿ ಥ್ಯಾಂಕ್ ಯು ಸರ್

ಬೇರೆ ಬೇರೆ ಸಾಂಗ್ಸ್ ನಂದು ಒಂದು ಬ್ರ್ಯಾಂಡ್ ಮಾಗ ಅಂತ ಒಂದು ಚಾನಲ್ ಇದೆ ಅದರಲ್ಲಿ ಕೆಲವೊಂದು ಸಾಂಗ್ಸ್ ಬರ್ದಿದ್ದೀನಿ ಇದು ಫಸ್ಟ್ ಟೈಮ್ ನಾವು ಮಾಡಿರೋದು ಜೊತೆ ಸೇರ್ಕೊಂಡು ಅಂದ್ರೆ ತುಂಬಾ ಖುಷಿ ಆಯ್ತು ಇನ್ನ ಇದು ನೆಕ್ಸ್ಟ್ ಬೇರೆ ಬೇರೆ ಲ್ಯಾಂಗ್ವೇಜ್ ಬರುತ್ತೆ ಅಂತ ಒಂದು ಐಡಿಯಾ ಇದೆ ಅದು ಸಬ್ಸ್ಕ್ರೈಬ್ ನಿಮಗೆ ಸಬ್ಸ್ಕ್ರೈಬ್ ನಿಮಗೆ ಸಿಗುತ್ತೆ ಥ್ಯಾಂಕ್ ಯು ಓಕೆ ಒಂದೇ ಇಟ್ಗೆ ಒಂದು ತಗೊಂಡ್ರೆ ಎರಡು ಫ್ರೀ ಅನ್ನಂಗೆ ಮಾರುತಿ ರಾವ್ ಅವರು ಕ್ಯಾಮರಾ ಮತ್ತು ಎಡಿಟಿಂಗ್ ಹಾಯ್ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ ಬಟ್ ಆಫ್ಟರ್ ವೆರಿ ಲಾಂಗ್ ಟೈಮ್ ನನಗೆ ಸುಂದರೆ ಸರ್ ಒಂದು ಪ್ರಾಜೆಕ್ಟ್ ನನಗೆ ಕೆಲವು ಸಾಂಗ್ ಮಾಡಬೇಕು ಸರ್ ಅಂತ ಫಸ್ಟ್ ನನಗೆ ಹೇಳಿದರು ಸಾಂಗ್ ಫಸ್ಟ್ ಇವಾಗ ಏನು ಮ್ಯೂಸಿಕ್ ಹೇಳಿದ್ರು ಆ ಸಾಂಗು ಇವಾಗ ಸರ್ ಕಂಪ್ಲೀಟ್ಲಿ ಡಿಫ್ರೆಂಟ್ಸು ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್ ಎಲ್ಲರೂ ಕಾಲೆಲ್ಲರೂ ರ್ಯಾಪ್ ಸಾಂಗ್ ಮಾಡ್ತಾರೆ ನಮ್ಮದು ರ್ಯಾಪ್ ಥರ ಬರಬಾರ್ದು ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿ ಮಾಡಿಸಿ ಅದರಲ್ಲಿ ಬೆಸ್ಟ್ ಬೇಕಂತಲೇ ಡೇ ನೈಟ್ ಕುತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಸಾಂಗ್ ಈವ್ನಿಂಗ್ ಯಾವ ಥರ ಬೇಕೋದು ಆ ಥರ ತೆಗೆಸ್ಕೊಂಡ್ರು ಸೊ ಆಮೇಲೆ ಸಾರು ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕುತ್ಕೊಂಡು ಡೇ ನೈಟ್ ವರ್ಕ್ ಮಾಡಿ ಲೊಕೇಶನ್ ಎಲ್ಲ ಚೂಸ್ ಮಾಡಿ ಚಿಲ್ ಫಸ್ಟ್ ಈ ಸಾಂಗ್ ಸಾರ್ ಹೇಳಿದ್ದು ಏನಂದರೆ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿಗೆ ಕರ್ಕೊಂಡು ಹೋಗ್ಬಿಟ್ರು ಅವ್ರು ದಿನ ಕರ್ಕೊಂಡೋಗಿ ಗುಜರಾತಲ್ಲಿ ಎಲ್ಲ ಲೊಕೇಶನ್ ನೋಡಿದ್ವಿ ಎಲ್ಲ ಇದಾಯಿತು ಅದು ಹಿಂಗೇನಂದರೆ ನಮಗೆ ಗುಜರಾತಲ್ಲಿ ನಾವು ಅನ್ಕೊಂಡೋಗಿಟ್ಟಾಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ ಅದಾದ್ಮೇಲೆ ಇಲ್ಲೂ ಬೇಡ ಸರ್ ನಾವು ಲೊಕೇಶನ್ ಬೇರೆ ಥರದ ಶೂಟ್ ಮಾಡಬೇಕು ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದೇ ಬೇಡ ಅಂತ ತಿರ್ಗ ಮಂಗ್ಳೂರು ಕರ್ಕೊಂಡಿದ್ರು ಮಂಗ್ಳೂರಲ್ಲೂ ಈ ಹಾರ್ಬರು ಇದರಲ್ಲಿ ಶಿಪ್ಪಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ವಿ ಅಲ್ಲೂ ನಮಗೆ ಅಂದ್ಕೊಂಡಿರೋ ಟೈಮ್ಗೆ ಅದು ಸಿಕ್ಕಿಲ್ಲ ಸೊ ಅದ್ಮೇಲೆ ತಿರ್ಗಿ ನಾವು ಇನ್ನು ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಯ್ತು ಆ್ಯಕ್ಚುಲಿ ಎಕ್ಸಾಕ್ಟ್ ಮಗನೆ ಅನ್ಕೊಂಡಿರೋ ಲೊಕೇಶನ್ ಈಗಾಗಲೇ ಅಲ್ಲ ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅನ್ಕೊಂಡಿದ್ರು ಅವರ ಒಂದು ವಿಷನ್ ಏನಿತ್ತು ಸೊ ಅದು ನಾನು ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದ್ದೀನಿ ಅಟ್ ದ ಸೇಮ್ ಟೈಮ್ ಸೊ ಇವ್ರೇನಿಲ್ಲ ನೀವೆಲ್ಲ ನೋಡಿದ್ದೀರಾ ಸೊ ಅದನ್ನ ನೀವೆಲ್ರೂ ಒಂದು ಇಷ್ಟ ಆಗಿದೆ ಅನ್ಕೊಂತ ಇದ್ದೀನಿ ಅಷ್ಟೇ ಅಲ್ಲ ಬೆಂಗ್ಳೂರ ಬೆಂಗಳೂರಿಂದ ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿ ಒಂದು ಬೇರೆ ಸರ್ ಶೂಟ್ ಮಾಡಿದ್ರೆ ಅದೇ ಸರ್ ಅದು ಆಕ್ಚುಲಿ ಗುಜರಾತಲ್ಲಿ ನೋಡಿರೋದು ಏನಾಯ್ತು ಸರ್ ನಾವು ಕೆಲವು ಡೇಟ್ಗೆ ಅವ್ರು ಕೊಟ್ಟಿರಾ ಮಂಗ್ಳೂರಲ್ಲಿ ಏನಾಯ್ತು ಅಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೊಕೇಶನ್ ಅದು ನಾವು ನೋಡಿದ ಫ್ಯಾಕ್ಟ್ರಿ ಅದಕ್ಕೂ ನಾವು ಅಪ್ಲಿಕೇಶನ್ ಹಾಕಿದ್ವಿ ಅದು ಅದೇ ಅಂದ್ರೆ ಅದು ನಮಗೆ ಲೊಕೇಶನ್ ತುಂಬಾ ಡಿಲ್ ಆಯ್ತು ಅಟ್ ದ ಟೈಮ್ ಇಲ್ಲಿ ಏನ್ ಸಾರ್ ಅನ್ಕೊಂಡಿದ್ರೆ ಶೂಟಿಂಗ್ ಇದೆ ಆ ಡೇಟ್ಗೆ ನಮಗೆ ಎಲ್ಲರದು ಮ್ಯಾಚ್ ಮಾಡ್ಬೇಕು ಆ ಡೇಟು ಸೊ ಇಲ್ಲಿ ಆ ಪ್ಲಾನ್ಗೆ ಯಾವ್ದು ಮ್ಯಾಚ್ ಆಗ್ತಾ ಇರಲಿಲ್ಲ ಸೊ ಬೆಂಗಳೂರಲ್ಲಿ ಫೈನಲ್ ಪ್ಲಾನ್ ಮಾಡಿ ಇಲ್ಲಿ ಮಾಡಿ ಸರ್ ತ್ರೀ ಡೇಸ್ ಮಾಡಿ ಸರ್ ಹಾ ಸರ್ ಬೇರೆ ಎಲ್ಲೆಲ್ಲ ಕೆಲಸ ಮಾಡಿದ್ರು ಅಂತ ಹೇಳಿ ಹಾಂ ಸರ್ ನಾನು ಕೆಲವು ತೆಲುಗು ಸಿನ್ಮಾ ಕಾಣಸಿರು ಮಾಡಿದ್ದೀನಿ ಕನ್ನಡದಲ್ಲಿ ಹಂಡ್ರೆಡ್ ಆಪ್ಷನ್ ಮಾಡಿದ್ದೀನಿ ಆಮೇಲೆ ಪಯಣ ಅಂತ ಒಂದು ಸಿನ್ಮಾ ಮಾಡಿದ್ವಿ ಆಮೇಲೆ ಸರಿ ಹಾಂ ಆಮೇಲೆ ಒಂದು ಹೇ ಡಾಲಿಂಗ್ಸ್ ಅಂತ ಒಂದು ಮಾಡ್ತಾ ಇದ್ದೀನಿ ಆಮೇಲೆ ಈಗ ಅನಾಥ ಅಂತ ಒಂದು ಮಾಡಿದ್ದೀನಿ ಅದು ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ ಕನ್ನಡ ತೆಲುಗು ಸೊ ಇವಾಗ ಈ ಆಲ್ಬಮ್ ಸಾಂಗ್ ಸಂತಸ ಅದು ಮಾಡಿದ್ದೀನಿ ಎಷ್ಟು ಒಂದು ಆದರೆ ಒಂದು ಪ್ರೊಡಕ್ಷನ್ ಸಿನ್ಮಾ ಸ್ಟಾರ್ಟ್ ಆಗ್ತಾಯಿದೆ ಅವ್ರ ಓಮ್ ಬ್ಯಾನರ್ ಸೊ ಅದರಲ್ಲೂ ವರ್ಕ್ ಮಾಡ್ತಾ ಸರ್ ಈ ತರದ್ದು ಅಥವಾ ಆಲ್ಬಮ್ ಸಿನಿಮಾನ ಮಾಡ್ಬೇಕಾದ್ರೆ ಪೋಸ್ಟರ್ ಡಿಸೈನ್ ಬಹಳ ಮುಖ್ಯ ಎಲ್ಲಿ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ಲ ಯಾರ ಹತ್ರ ಮಾಡಿಸ್ಬೇಕು ಅಂತ ಗೊತ್ತಾಗಲ್ಲ ಅದು ಮಾಡಿಕೊಡ್ತಾ ಇದೆ ಆದ್ರೆ ಅದನ್ನ ನೀಟಾಗೆ ಏನಂತಾರೆ ವೃತ್ತಿಪರವಾಗಿ ಮಾಡಿ ತೋರಿಸ್ಬೇಕಲ್ಲ ಅದನ್ನ ಕಿಂಗ್ಸ್ ಪ್ರೇಮ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಆ ತಂಡದಿಂದ ಪ್ರಸನ್ನ ಅವರು ಬಂದಿದ್ದಾರೆ ಮಗನೇ ಏನು ಏನ್ ಹೇಳ್ತೀವಿ ನಮಸ್ಕಾರ ನಾಳೆ ವರಮಾಲಕ್ಷ್ಮಿ ಹಬ್ಬ ಎಲ್ರಿಗೂ ವರಮಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹಾಗೆ ಸಂತೋಷ ಅಲ್ಲಿ ಕಿಂಗ್ಸ್ ಹಂಗೆ ಬರ್ತಿರೋ ಹಾಗೆ ಪೋಸ್ಟರ್ ಡಿಸೈನು ಲಾಸ್ಟ್ ಇಲ್ಲಿ ಬರೋವರೆಗೂ ಪೋಸ್ಟರ್ ಬಂದ ಕೆಲಸ ಇದೆಯಾ ಅದೇ ಪೋಸ್ಟರ್ ಡಿಸೈನ್ ಇವಾಗ ಲಾಸ್ಟ್ ಅಲ್ಲಿಂದ ಬರಬೇಕಾದ್ರು ಪೋಸ್ಟರ್ ಡಿಸೈನ್ ಮಾಡ್ತಿದ್ದೆವು ಪೋಸ್ಟರ್ ಡಿಸೈನ್ ಹಿಂಗೇ ಬರಬೇಕು ಪಕ್ಕ ಸಿನಿಮಾಟಿಕ್ ಆಗೇ ಇದು ಆಗೋ ಒಂಥರ ಮಾಡಬೇಡಿ ಸಿನಿಮಾಟಿಕ್ಕಾಗೆ ಬೇಕು ಅಂದ್ಬಿಟ್ಟು ಮಾಡ್ತಿದ್ದೆವು ಇಂಚೂ ನಮ್ಮ ಸ್ಟುಡಿಯೋಲಿ ರೆಡಿಯಾಗಿದೆಯಲ್ಲ ಪೋಸ್ಟರ್ ಥ್ಯಾಂಕ್ ಯು ಸರ್ ಅಂತ ಸರ್ ಅಪರ್ಚುನಿಟಿ ಕೊಟ್ಟಿದ್ವಿ ಅಂತೆ ಅವರ ಹಾರ್ಟ್ ಬಿಟ್ಟರು ಸ್ವಲ್ಪ ಜಾಸ್ತಿನೇ ಹೊಡ್ಕಂತಿದೆ ಅಂತೆ ಹಂಗಾಗಿ ಅವ್ರ ಅನುಭವ ಏನು ಎತ್ತ ದಯವಿಟ್ಟು ಓಟು ಸಂತೋಷ ಎಲ್ಲರಿಗೂ ನಮಸ್ಕಾರ ಏನಂದ್ರೆ ಇವತ್ತು ತುಂಬಾ ಖುಷಿ ಆಗ್ತದೆ ಒಂದ್ಗಡೆ ಭಯನೂ ಆಗ್ತದೆ ಯಾವ ತರ ಅಂದ್ರೆ ಎಲ್ಲ ಪ್ರತಿಯೊಬ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ ಹಾಗೆ ಇವತ್ತು ನೀವೆಲ್ಲರೂ ನನ್ಗೆ ಸಪೋರ್ಟ್ ಮಾಡಬೇಕು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟ್ ಒಬ್ಬ ಡ್ಯಾನ್ಸರ್ ಆಗಿ ಬಂದಿದ್ರು ಹೊಸ ಇಂಡಸ್ಟ್ರಿಗೆ ಸೊ ಡ್ಯಾನ್ಸರ್ ಆಗಿ ಬಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಎಲ್ಲ ಮಾಸ್ಟರ್ನೂ ಅಸ್ಟೆಂಟ್ ರೆಫರ್ ಆಗಿ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೆ ಅದಾದ್ಮೇಲೆ ಈ ಟಿವಿ ಕನ್ನಡದಲ್ಲಿ ಫಸ್ಟು ಅಸ್ಟೆಂಟ್ ರೆಫರ್ಗೆ ಚಾನ್ಸ್ ಸಿಕ್ತು ಆಗಿ ನನಗೆ ಅದಾದ್ಮೇಲೆ ತಿರ್ಗಾ ತೆಲುಗು ಕನ್ಕ ಎಲ್ಲ ಎಲ್ಲ ತಮಿಡು ಎಲ್ಲ ಲ್ಯಾಂಗ್ವೇಜು ಮಾಡಿದ್ರು ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಸೊ ಒಂದು ಟೀಮ್ ಕಟ್ಬೇಕು ಸೊ ಎಲ್ಲ ಪ್ಲಾನ್ ಮಾಡ್ಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ರು ಸೇರಿ ಒಬ್ಬೊಬ್ರು ಕೈಗೊಡಿಸ್ರು ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ಮೈನಾಗಿ ಮತ್ತೆ ಜೊತೆಲಿ ನನ್ನ ಫ್ರೆಂಡ್ಸು ಮತ್ತೆ ಆ ಜೊತೆಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು ಮತ್ತೆ ನನಗೆ ಬೆಸ್ಟ್ ಫ್ರೆಂಡ್ ಇದಾರೆ ಒಬ್ರು ವಿನೋದ್ ಅಂದ ಅವರು ಮತ್ತೆ ಬಿಟ್ಟು ನನಗೆ ಎಲ್ಲೇ ಹೋದ್ರು ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ ಇವತ್ತು ನನ್ನ ಇಂಡಸ್ಟ್ರಿಲಿ ಏನಾದ್ರು ಮುಂದಕ್ಕೆ ಮಾಡ್ಬೇಕಂದ್ರೆ ದಿಲ್ಮಾರ್ ರಾಮ್ ಕೂಡ ಅಂತಿದ್ದಾರೆ ಅಣ್ಣ ಅವರೇ ನಮ್ಮ ಬ್ರದರ್ ಅವರು ತುಂಬಾ ನಮಗೆ ಸಪೋರ್ಟ್ ಮಾಡ್ತಾರೆ ಇವತ್ತು ನಾನು ಏನೇ ಮಾಡ್ಬೇಕಾದ್ರೆ ಫಸ್ಟ್ ಅವ್ರ ಕೇಳ್ತೀನಿ ನಾನು ಏನೇ ಮಾಡ್ಬೇಕು ಅವ್ರು ಹೇಳ್ತಾರೆ ಈ ಮಾಡು ಅಂತ ಹೇಳ್ತಾರೆ ಡ್ಯಾನ್ಸ್ ಕ್ಲಾಸ್ ಬಂದಿ ಹತ್ತಿ ಬರ್ಲಿಲ್ಲ ಸರ್ ಸರ್ ಇದಾರೆ ಸಿಕ್ಸ್ಟಿ ನಾನು ಹೇಳ್ತೇನೆ ಇವಾಗ ಆಲ್ಮೋಸ್ಟ್ ಅದೊಂದೇ ಇಲ್ಲ ಬ್ರಾಂಚಸ್ ಇದೆ ಹೊಸಕೋಟೆಲಿ ಒಂದಿದೆ ಹುಬ್ಳಿಲಿ ಒಂದಿದೆ ಹಂಗೆ ಇವಾಗ ಅಲ್ವರ್ ಥರ್ಟಿ ಒನ್ ಡಿಸ್ಟಿಕ್ ಅಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡಕ್ಕೆ ಹೌದು ಯಾಕಂದರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗ್ಲಿ ಯಾಕಂದ್ರೆ ನಾವು ಅನ್ಭವಿಸಿದ್ವಲ್ಲ ಸರ್ ನಾರ್ಮಲ್ ಆಗಿ ಏನಂದ್ರೆ ಅವ್ರಿಗೆ ಕಡಿಮೆ ಇರೋದು ಸರ್ ಮಕ್ಕಳಿಗೆ ಫುಲ್ ಫೀಸ್ ಇಲ್ಲ ಏನಂದ್ರೆ ಬರೀ ಫೈವ್ ರುಪೀಸ್ ಆ ಥರ ಫೀಸ್ ಪ್ಲಾನ್ ಮಾಡಿದೆ ಅಷ್ಟೇ ಹಾಂ ಅದು ಬಿಟ್ಟು ಇವಾಗ ಒಂದು ನಮ್ದೊಂದು ಟೀಮ್ ಕಟ್ಟಿ ಲೀಗ್ಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದೀವಿ ಸೊ ಅದನ್ನ ಅದಕ್ಕೆ ಒಂದು ಬಂದು ನಮಗೆ ಫುಲ್ಲು ಏನೇ ಮಾಡಿದ್ರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಸೊ ಇದು ಈ ಥರ ಮಾಡ್ತೀನಿ ಹೋಗ್ತೀನಿ ಅಂದರೆ ಓಕೆ ಮಾಡು ಸೊ ಏನು ಮಾಡಿಬಿಟ್ರೆ ಒಳ್ಳೇದು ಅಂತಾನೆ ಮಾಡಿದ್ರೆ ಸೊ ನಾನು ಇದ್ಯಾ ಇಲ್ಲಿ ಅದಕ್ಕೆ ನಾವು इंट्रोडक्शन ಗೋಸ್ಕರನೇ ಈ ಸಾಂಗ್ ಮಾಡಿದ್ರು ಹೌದು ನಾವು ಯಾರು ಅಂತ ಗೊತ್ತಾಗಬೇಕಲ್ಲ ಸ್ಟಾರ್ಟಿಗೆ ಬಂದಿದ್ದಕ್ಕೆ ಯಾರು ಗೊತ್ತಾಗಲ್ಲ ಸೊ ಅದಕ್ಕೆ ಒಂದು ಸಾಂಗ್ ಇದ್ದ ಫಸ್ಟ್ ಮಾಡಣ ಮಾಡಿದ ನೆಕ್ಸ್ಟ್ ಏನು ಮಾಡಬೇಕು ಅಂತ್ प्लान ಮಾಡೋಣ ಅಂತ ಈ ಫಾರ್ಮ್ ನ ಮಾಡ್ನ ಸರ್ ಎಲ್ಲರೂ ಅದೇ ಹೇಳ್ತಾರೆ ಬಟ್ ಗೊತ್ತಿಲ್ಲ ಸರ್ ಏನಾಗುತ್ತೆ ಅಂತ ಆಡ್ನಲ್ಲಿ ಹ ಹ ಸರ್ ಫಸ್ಟ್ ವರ್ಡ್ ಏನಂದ್ರೆ ನಿಜ ಜೀವನದಲ್ಲಿ నేರ್ದಿದನು ಏನು ಬೇರೆ ಇಲ್ಲ ನಾನು ನಿಜ ಜೀವನದಲ್ಲೇ ನೆರ್ದಿದ ಅದು ಅದಕ್ಕೆ ಸರ್ ಪದ ಏನಂದ್ರೆ ನಾನು ಅದ್ರಲ್ಲಿ ಒಂದೇ ಒಂದು ಪದ ಎರಡು ಪದ ಏನೋ ಬಂದಿದೆ ಬಟ್ ನಮ್ಗೆ ಆ ಥರ ಬಂದಾಗ ಯಾರು ಉಗ್ಬೇಡಿ ಅಂತ ಮಾಡಿರೋದು ಅಂದ್ರೆ ಯಾರಿಗೆ ಸಾವಿರ ಮಾತಾಡಲಿ ಹೌದು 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 ಸರ್ ಹೌದು ನಾನು ಹಂಗೆ ಅಂದ್ಕೊಂಡು ಹೌದು ಬಟ್ ಆದರೆ ನನ್ನ ನಿಜದಿಂದ ಏನು ಇರ್ತೀನಿ ಅಂತ ಸ್ವಲ್ಪ ಏನೋ ಟ್ರೈ ಮಾಡಿದೆ ಓಕೆ ಅದು ನೆಕ್ಸ್ಟ್ ಕರೆಕ್ಷನ್ ಮಾಡ್ತೀನಿ ಓಕೆ ಸರ್ ಅದು ಇನ್ನೂ ಪ್ಲ್ಯಾನ್ ಇಲ್ಲ ಸೊ ಬೇರೆ ಇದೆ ಸೊ ಒಂದು ಈ ಮೂವಿ ಅಂತಲ್ಲ ಒಂದು ಟೋಟಲ್ ಎರಡು ತ್ರೀ ಮೂವೀಸ್ ರೆಡಿ ಇದೆ ತ್ರೀ ತ್ರೀ ಸಬ್ಜೆಕ್ಟ್ ರೆಡಿ ಇದೆ ಅಲ್ಲಿ ಪ್ಲ್ಯಾನ್ ಇದೆ ಸೊ ನೀ ಒಂದು ಈ ಮಂತ್ ಆಗಿ ಸರ್ ಗ್ಯಾಪ್ ತೊಗೊಂಡು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡೋದಂತ ಪ್ಲ್ಯಾನ್ ಮಾಡಿದ್ದೀನಿ ಸರ್ ಇದು ಪ್ರೊಡ್ಯೂಸರ್ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ಥರ ಮಾಡ್ತಾರೆ ಸೊ ಪ್ರೊಡ್ಯೂಸರ್ ಅಂತಾನೆ ಏನಿಲ್ಲ ಇವಾಗ ನೋಡಿ ಲಿರಿಕ್ಸ್ ಬೇಕಂದ್ರೆ ನಮ್ಮ ಬರೀತಾರೆ ಸೊ ಅಂದರೆ ಮತ್ತೆ ಸಪೋರ್ಟ್ ಮಾಡ್ತಾರೆ ಕಿಂಗ್ ಫ್ರೆಂಡ್ಸ್ ಫ್ರೋ ಇಂದ ಪ್ರೊಡಕ್ಷನ್ ಅವರು ಮಾಡ್ತಾ ಇದಾರೆ ಮತ್ತೆ ಮ್ಯೂಸಿಕ್ ಇಲ್ಲಿದ್ದಾರೆ ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗೆ ಆಲ್ರೆಡಿ ಏನು ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದ್ದೀವಿ ಸರ್ ಇದಕ್ಕೆ ಒಂದು ತ್ರೀ ಲ್ಯಾಕ್ಸ್ ಆಯ್ತು ನನ್ನ ಚಾನಲ್ ಆಗ್ತಾ ಇದೆ ಹೌದು ನಂದೀಸ್ಲಿಪ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಸೊ ಅದರಲ್ಲೇ ಆಗ್ತಾ ಮತ್ತು ಇಲ್ಲಿ ತುಂಬ ನನ್ಗೆ ನನಗೆ ಸಪೋರ್ಟ್ ಮಾಡುವಂತ ವ್ಯಕ್ತಿಗಳು ಬಂದಿದ್ದಾರೆ ತುಂಬ ಜನ ಒಂದು ಎಸ್ ಆರ್ ಎನ್ ಕೆ ಎಸ್ ಅಂತ ಡ್ಯಾನ್ಸ್ ವೀಡಿಯೋ ಕಂಪ್ನಿ ಇದೆ ಅವರು ಬಂದಿದ್ದಾರೆ ಮತ್ತು ಇಲ್ಲಿ ನಮ್ಮ ತುಂಬ ನಂಗೆ ಸಪೋರ್ಟ್ ಮಾಡುವಂತ ನಿರ್ಮಲಾ ಅಮ್ಮ ಮತ್ತು ರಚನಾ ಅಂತ ನಮ್ಮ ತಂದೆ ತಾಯಿ ಮತ್ತು ತುಂಬ ಜನ ಬಂದಿದ್ದಾರೆ ಮತ್ತು ಡ್ಯಾನ್ಸ್ ತೋರಿಸ್ತಾರೆ ಅಷ್ಟೇ ಕೋರ್ಸ್ ವಿಜಯ್ ಅಂತ ಇದಾರೆ ವಿಜಯ್ ರೋಹಿತ್ ಅಂತ ಅವರು ಅಷ್ಟೇ ಕೋರ್ಸ್ ಆ ಧ್ರುವ ಸರ್ ನೋಡಿ ತುಂಬ ಖುಷಿ ಅವತ್ತು ಅವತ್ತೇನಂದರೆ ಸಂಡೇ ಸ್ವಲ್ಪ ಬಿಸಿ ಇದ್ರು ಬಟ್ ಅವರೇ ಬೇಜಾರು ಯಾಕೆ ಇನ್ನೊಂದು ಬಿಫೋರ್ ಡೇ ಬರಬೇಕಾಗಿತ್ತು ನೀವು ತುಂಬಾ ಚೆನ್ನಾಗಿದೆ ಮಾತಾಡ ತುಂಬಾ ಮಾತಾಡಬೇಕು ಬಟ್ ಟೈಮ್ ಸಿಕ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯ್ತು ಬಟ್ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕದ ಮಾತಾಡೋದು ನಾವು ಜನವರಿಗೆ ಪ್ಲಾನ್ ಮಾಡ್ತೀವಿ ಜನವರಿಗೆ ಒಂದು ಸಿನಿಮಾದ್ರು ಡಿಸಿಟ್ ಮಾಡ್ತೀನಿ ಇಲ್ಲ ಸರ್ ಇಲ್ಲ ಸರ್

ಎಲ್ಲರೂ ಅಷ್ಟೇ ನನ್ಗೆ ಬೇರೆಯವ್ರೆ ಹೇಳಕ್ ಗೊತ್ತಿಲ್ಲ ಬಟ್ ಹೇಳ್ತೀನಿ ಎಲ್ಲರೂ ಸಪೋರ್ಟ್ ಮಾಡಿ ಸೊ ಇವತ್ತು ತಪ್ಪಾಗಿರ್ಬೋದು ಏನೋ ಗೊತ್ತಿಲ್ಲ ಬಟ್ ಆದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ ನಮ್ಮ ಟೀಮ್ ಅದೇ ಅದಕ್ಕೋಸ್ಕರ ಈ ಥರ ಕಟ್ಟಿರೋದು ಸೊ ಎಲ್ಲರೂ ನೀವು ಸಪೋರ್ಟ್ ನನಗೆ ದಯವಿಟ್ಟು ನಿಮ್ಗೆ ಸಪೋರ್ಟ್ ಬೇಕೇ ಬೇಕು ಮೀಡಿಯಾ ಮಾಧ್ಯಮರು ಯಾರು ಇದ್ರೆ ಎಲ್ಲರೂ ನಮ್ಗೆ ಸಪೋರ್ಟ್ ಬೇಕು ಹಿಂಗೆ ಸಪೋರ್ಟ್ ಮಾಡ್ತೀನಿ ನಾವು ನಮ್ ಏನಾದಷ್ಟು ನಾವು ಅಷ್ಟು ಪ್ರಾಜೆಕ್ಟ್ಸ್ಗಳನ್ನ ಒಳ್ಳೆ ರೀತಿಲಿ ತಂದುಕೊಡ್ತೀನಿ